ಸ್ವಾಗತಂ ಸುಸ್ವಾಗತಂ.
ನೀನ್ ಯಾರು ಅಂತ ಕರಿಯೋಣ?
ನಾನು ನಿನ್ನ ಸ್ವೀಟ್ ಹಾರ್ಟ್.
ಓ.
ನಾನು ನಿನ್ನ sweet heart Lalli, Lalitha.
Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂಥೇಳಿ ತುಮಕೂರಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಿಂದೆ ವೀಡಿಯೋದಾಗ ನೋಡ್ದಂಗೆ ದುರ್ಗದಿಂದ ತುಮಕೂರಿಗೆ ಎಂಟಿ ಬಂದಿದ್ದೆ ನೈಟು. ಇಲ್ಲಿ ಬರೋಷ್ಟೊತ್ತಿಗೆ ಒಂದು 11 ಗಂಟೆ ಆಗಿತ್ತು, ಮಕ್ಕಂಡಿದ್ದೆ. ಬೆಳಿಗ್ಗೆ ಫಸ್ಟ್ ಗಾಡಿ ನಂದೆಲ್ಲ ರಿವರ್ಸ್ ಹೊಡೆದಿದ್ದೆ. ಲೋಡ್ ಮಾಡಿ 10:30 11 ಗಂಟೆಗೆ ಬಿಲ್ ಕೊಟ್ಟರು. ಬಿಲ್ ಇಸ್ಕೊಂಡು ಸೀದಾ ಹೋಗ್ತಾಯಿದ್ದೀನಿ ನೋಡಿ ಮಧುಗಿರಿ ಮೇಲೆ. ಹಿಂಗೆ ಮಧುಗಿರಿಯಿಂದ ಮಡಕಶಿರ, ಪೆನ್ಗೊಂಡ ಹೋಗಿ ಅನಂತಪುರ ಮೇಲೆ ಹೋಗೋದು, ನಾಗ್ಪುರಿಗೆ ಹೋಗ್ತಿರೋದು. ಒಬ್ಬನೇ ಹೋಗ್ತಿರೋದು, ಯಾರೂ ಇಲ್ಲ. ನಮ್ಮ ದರ್ಶನ್ ಮದುವೆ ಐತಂತ ಹೇಳ್ದ, ಆಯ್ತು ಹೋಗ್ಬೋಗು ಅಂತೇಳಿ ಕಳಿಸ್ದೆ. ಮೊನ್ನೆ ಇದು ದುರ್ಗದಾಗೇ ಇಳಿಸೋಗಿದ್ದೆ ಗುರು. ದುರ್ಗ ಅಲ್ಲ, ಹಿರಿಯೂರಾಗೆ ಇಳಿಸಿ ಬಂದಿದ್ದೆ. ನಾವು ಬೆಂಗಳೂರು ಖಾಲಿ ಮಾಡಿ ಎಂಟಿ ಬಂದಾಗ, ಅಲ್ಲ ಹಿಂದೂಪುರ ಖಾಲಿ ಮಾಡಿ ಎಂಟಿ ಬಂದಿದ್ವಿ ದುರ್ಗಕ್ಕೆ. ಆವಾಗ ಮನೆಗೆ ಹೋಗ್ಬರ್ತನಣ್ಣ ಮದುವೆ ಐತಂದ, ಸರಿ ಆಯ್ತು ಹೋಗು ಅಂತೇಳಿ ಕಳಿಸಿದ್ದೆ. ನಾನು ಇನ್ನೇನು ಬಂದು ಒಬ್ಬನೇ ಹೋಗ್ತಾಯಿದ್ದೀನಿ. ಕೆಲಸ ಎಲ್ಲ ಒಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ, ಟ್ರಯಲ್ ನೋಡಿದ್ವಿ. ಅದು ಡೆಫಿಂದು ಹಗಲೆಲ್ಲ ತೊಂದರೆ ಬರೋದು. ಅದಕ್ಕೆ ಭಾಳ ಜನ ಕಾಮೆಂಟಾಗಿ ಕೇಳಿದ್ರಿ, ನೀವು ಲೋಕಲ್ ಡೆಫ್ ಹಾಕ್ತೀರಾ ಅದಕ್ಕೆ ಆ ಥರ ಆಗ್ತಿದೆ, ಶೋರೂಮಲ್ಲಿ ಹಾಕ್ಸ್ರಿ, ಹೊರ್ಗಡೆದು ಹಾಕ್ಸ್ಬೇಡ್ರಿ ಅಂತೇಳಿ. ನಾವು ಲೋಕಲ್ ಡೆಫ್ ಹಾಕ್ಸ್ತಿದ್ದಿಲ್ಲ ನಾನು, ಇದು ಬಕೆಟ್ ಬರೋದು ಅದ್ರಾಗ ಹಾಕ್ಸಿದ್ದೆ, ಇಲ್ಲಾಂದರೆ 32.5 ಇರೋದು ಅಲ್ಲಿ ಹಾಕ್ಸಿದ್ದೆ. ಅದು ಪ್ರಾಬ್ಲಮ್ ಏನಾಗಿತ್ತಂದರೆ, ನಾನು ಅಹಮದಾಬಾದಿಗೆ ಹೋದಾಗ ಅಲ್ಲಿ ಹೊಸದು ಫಿಲ್ಟ್ರ್ ಹಾಕ್ಸಿದ್ದೆ ಡೆಫಿನವು. ಫಿಲ್ಟ್ರ್ ಹಾಕಿ ಅಲ್ಲಿಂದ ಬಂದು ವಾಪಿಗೆ ಹೋಗಿದ್ದೆ. ಅದೇನಾಗಿತ್ತಂದರೆ ಒಂತಾಗೆ ಇದ್ರ ಗುರು ವಡೋದರದಾಗೆ ಡೆಫ್ ಹಾಕ್ಸಿದ್ದೆ, ಶೋರೂಮಿನ ಡೆಫು. ಅದ್ರಾಗ ಎಲ್ಲೋ ಆಯಿಲ್ ಮಿಕ್ಸ್ ಐತೆ, ಅದು ಆಯಿಲ್ ಹೋಗಿ ಎಲ್ಲ ಫಿಲ್ಟ್ರನ್ನೇ ಕುತ್ಕೊಂಡು ಎಲ್ಲ ಕಲರಾಗಿ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಫಿಲ್ಟ್ರು ಚೇಂಜ್ ಮಾಡ್ಬೇಕಂತ ನಗರ ಶೋರೂಮ್ನಾಗ ಹೇಳಿದ್ರು, ನಾವು ಕೇಳಲಿಲ್ಲ. ಏನು ಹೇಳಿದ್ವು ಅಂದರೆ, ನಾವು ಡೆಫ ಇದು ಹೊಸ ಫಿಲ್ಟ್ರ್ ಹಾಕ್ಸ್ಕೊಂಡು ಬರೀ 2000 ಕಿಲೋಮೀಟ್ರ್ ಬಂದೀವಿ ಅಷ್ಟೇ, ಡೆಫ್ ಹೆಂಗೆ, ಅಲ್ಲ ಡೆಫ್ ಅಂತೀನಿ, ಫಿಲ್ಟ್ರ್ ಹೆಂಗೆ ಹೋಗ್ತಾವಂತೇಳಿ ಅಲ್ಲಿ ಕೇಳಿದ್ವಿ. ಅವ್ರು ಹಾಕ್ಬೇಕಂದ್ರು, ನಮ್ಮ ಹತ್ರ ಫಿಲ್ಟ್ರ್ ಇದ್ವು, ನಾವು ಕೊಟ್ಟರೆ ಹಾಕ್ಲಿಲ್ಲ ಅವರು. ಯಾಕೆ ಗೊತ್ತಾ, ಅವನ್ನ ಹಾಕಿದರೆ ವಾರಂಟಿ ಕ್ಲೇಮ್ ಮಾಡೋಕ್ಕೆ ಬರಲ್ಲ ಅಂದರು. ಸರಿ ಬಿಡ್ರಿ ಅಂತೇಳಿ ಬಂದ್ವಿ. ನಾವು ಹೊರಗಡೆ ಆಟೋಮೊಬೈಲ್ಸ್ನಾಗ ತಗೊಂಡು ಇಟ್ಕೊಂಡಿದ್ವಿ, ಅವು ಹಾಕಲ್ಲಂತೆ, ಶೋರೂಮ್ನಾವೇ ಹಾಕ್ಸ್ಬೇಕು. ತಿರ್ಗಿ ಅಲ್ಲಿಂದ ದುರ್ಗಕ್ಕೆ ಬಂದು ದುರ್ಗದಾಗೆ ನಿಲ್ಲಿಸಿ ತೋರಿಸಿದ್ವಿ. ಖಾಲಿ ಮಾಡಿ ಅಂದರು. ಖಾಲಿ ಮಾಡ್ಕೊಬಂದು ರೆಡಿ ಮಾಡಿಸಿದ್ವಿ. ಅದನ್ನ ರೆಡಿ ಮಾಡಿಕೊಡೋಕ್ಕೆ 2 ದಿವಸ ಮಾಡಿದರು. ಯಾಕೆ 2 ದಿವಸ ಆಯಿತು ಅಂದರೆ, ಅದನ್ನ ಕಮಿನ್ಸ್ನರಿಗೆಲ್ಲ ಮೇಲ್ ಮಾಡಿದ್ರು, ಇಂಥ ತೊಂದರೆ ಐತೆ ಅಂತೇಳಿ. ಕಮಿನ್ಸ್ನರ್ ಹೇಳಿದ್ರು ಅವ್ರಿಗೆ ಏನಂತ ಅಂತಂದು, ಡೆಫಿನ್ ಫಿಲ್ಟ್ರ್ ಹಾಕಿ ಚೆಕ್ ಮಾಡಿರಿ, ಒಂದು 50-60 ಕಿಲೋಮೀಟ್ರ್ ಟ್ರಯಲ್ ನೋಡಿರಿ ಅಂತೇಳಿ. ಅವಾಗಿದ್ದು ಸೀದಾ ಎಲ್ಲಿಗೆ ಹೆಬ್ಬಾಳ್ ಟೋಲ್ ಐತಲ್ಲ ದಾವಣಗೆರೆ ಹತ್ರ, ಅಲ್ಲಿಗೆ ಹೋದ್ವಿ ಟ್ರಯಲ್ಲು. ಅಲ್ಲಿ ಟ್ರಯಲ್ ನೋಡ್ಕೊಂಡು ದುರ್ಗಕ್ಕೆ ಬಂದ್ವಿ. ದುರ್ಗಕ್ಕೆ ಬಂದು ನಾನು ಮನೆಗೆ ಹೋಗಿದ್ದೆ. ಅವಾಗ ಫೋನ್ ಬಂತು ಸೌಕರಂದು, ಜಲ್ದಿ ದುರ್ಗಕ್ಕೆ ಬಾ, ತುಮ್ಕೂರಿಗೆ ಹೋಗಿ ಲೋಡ್ಗೆ, ತುಮಕೂರಿಂದ ರಾಗಿ ಐತೆ ನಾಗ್ಪುರಿಗೆ, ತುಂಬ್ಕೊಂಡು ಹೋಗು ಅಂತೇಳಿ. ಆಯ್ತಣ್ಣ ಸರಿ ಅಂತೇಳಿ ಬಂದ್ವಿ.
ಬಂದು ಗೋಡನ್ನಾಗ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಮಧುಗಿರಿ ಹತ್ರ ಇದ್ದೀನಿ ಅಲ್ಲಿ. ಮಧುಗಿರಿ ಬೆಟ್ಟ ಎದುರಿಗೆ ಕಾಣ್ತಿದೆ ನೋಡಿ, ಏಕಶಿಲಾ ಬೆಟ್ಟ, ಏಕಶಿಲಾ ಕಲ್ಲು ಬೆಟ್ಟು ಅಂತ ಬೆಟ್ಟ ಅಂತಾರೆ. ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಬೆಟ್ಟದ್ದು. ಮಧುಗಿರಿಯವರು ವೀಡಿಯೋ ನೋಡ್ತಾ ಇದ್ದೀರಾ ವೆಂಕಟೇಶ್ ಅಣ್ಣ ಅಂತೇಳಿ ನೋಡಿದರೆ ಅದ್ರ ಬಗ್ಗೆ ಒಂಚೂರು ಹೇಳಿ, ಅದನ್ನೇನಂತ ಕರೀತಾರೆ ಅಂತೇಳಿ. ಈಗ ಇನ್ನೇನು ಮಧುಗಿರಿ ಬೈಪಾಸಾಗ ಮಧುಗಿರಿ ಹತ್ತತ್ರ ಹೋಗ್ತಾಯಿದ್ದೀನಿ. ಎದುರಿಗೆ ಅಲ್ಲೇ ಒಂದೇ ಕಲ್ಲು ಬಂಡಿ ಇರೋ ಬೆಟ್ಟ ಕಾಣ್ತೈತೆ. ಎಲ್ಲ ನಾವು ಹೋಗಿ ಟೀ ಕುಡಿಯೋಕೆ ನಿಲ್ಲಿಸ್ಬೇಕು, ಟೈರ್ ನೋಡ್ಕೋಬೇಕು. ಬಿಸಿಲಾಗ್ಬಿಟ್ಟೈತೆ. ಬಿಸಿಲಾಗೈತಂದರೆ ಬಟ್ ಅಷ್ಟಕ್ಕೊಂದೇನು ಬಿಸಿಲಿಲ್ಲ, ನಾರ್ಮಲ್ ಬಿಸಿಲೇ ಇರೋದು. ಈ ಬಿಸಿಲಿಗೆ ಸಖತ್ತಾಗಿ ವ್ಯೂ ಕಾಣ್ತಿದೆ ನೋಡಿ ಎದುರಿಗೆ. ಈ ಥರ ಇದ್ದರೆ ಹೆಂಗೆ ಬೇಕಾದ್ರೂ ಓಡಿಸ್ಬೋದು. ಇದು ರೋಡ್ ಭಾರಿ ಚೆನ್ನಾಗಿ ಸಾಗುತ್ತೆ. ಈ ರೋಡ್ನಾಗೆ ಒಂದ್ಸಲ ಆವಾಗಲೇ ಹೋಗಿದ್ದೆ ನೈಟು. ಇದು ಎರಡನೇ ಸಲ ಹೋಗ್ತಿರೋದು ಡೇ ಟೈಮ್ನಾಗೆ. ನೋಡಿ ಆ ಕಡೆ ಈ ಕಡೆ ಅಡಿಕೆ ತೋಟ, ತೆಂಗಿನ ತೋಟ, ಇನ್ನು ಮಧ್ಯದಲ್ಲಿ ಹೋಗ್ತಿರೋದು. ಮಲೆನಾಡು ಮಂಗ್ಳೂರು ಕಡೆ ಯಾವುದೋ ಹಳ್ಳಿ ಕಡೆ ಹೋಗ್ತಾಯಿದ್ದೀನಿ ಅನ್ನಂಗೆ ಆಗ್ತೈತೆ ನನಗೆ. ಆದ್ರೂ ಮಧುಗಿರಿ ಕಡೆ ಮಾತ್ರ ಸಖತ್ತಾಗಿದೆ ವ್ಯೂಸು ನೋಡಿ. ಗಾಡಿ ಯಾವಿಲ್ಲ, ನಾವು ಸರಿಯಾಗಿ ಹೋಗ್ತಾ ಇರೋದು ಜೋರಾಗೆ. ಇನ್ನೇನು ಹತ್ರ ಬಂದ್ವಿ. ಇಲ್ಲಿ ವೈಟ್ ಪಟ್ಟಿ ಇದಾವೆಲ್ಲ, ಇದು ಕ್ಯಾಮ್ರಾ ಹಾಕಿದರೆ ಮೊಬೈಲೇ ಶೇಕ್ ಆಗ್ತತೆ. ಟೀ ಕುಡಿಬೇಕು ನೋಡಿ. ಬಂದ್ವಿ ಮಧುಗಿರಿ ಹತ್ತತ್ರ, ಮಧುಗಿರಿ ಬೈಪಾಸ್ನಾಗ ದಾಟಿ ಹೋಗ್ತಾಯಿದ್ದೀವಿ. ಮಧುಗಿರಿ ಆ ಕಡೆ ಯಾವ್ದು ಪೆನ್ಗೊಂಡ ಅದ, ಪೆನ್ಗೊಂಡ ಅಂತೀನಿ, ಮಡಕಶಿರ ರೋಡ್ನಾಗ ನಿಲ್ಲಿಸ್ಬೇಕು ನೋಡಿ. ಇದೇನು ಗುರು welcome ಬೋರ್ಡೇನು? ಅಲ್ಲ ಅಲ್ಲ, ಇದು ಪೆನ್ಗೊಂಡ ಅಲ್ಲ, ಇದು ಯಾವ್ದು ಗುರು, ಬರೀ ಪೆನ್ಗೊಂಡನೇ ಬರ್ತೈತೆ. ಮಡಕಶಿರ ಹತ್ತತ್ರನೇ ಹೋಗ್ತಿರೋದು ನೋಡಿ. ವ್ಯೂಸ್ ಮಾತ್ರ ಸಖತ್ತಾಗಿದೆ ನೋಡಿ ಎಲ್ಲನೂ. ಇಲ್ಲಿ ಮಧುಗಿರಿಯಲ್ಲಿ ವೆಂಕಟೇಶ್ ಅಣ್ಣ ಅಂತಿದ್ದಾರೆ. ಅವರು ನನಗೆ ದಸರಾದಲ್ಲಿ ಸಿಕ್ಕಿದ್ದು, ಮತ್ತೆ ಸಿಕ್ಕೇ ಇಲ್ಲ. ಅವ್ರಿಗೆ ಬಂದಾಗ ಫೋನ್ ಮಾಡೋಣ ಅಂದ್ಕೊಂಡೆ, ದ್ಯಾಸ ಮರ್ತು ಹೋಗ್ತಾಯಿದ್ದೀನಿ ನೋಡಿ 80 ಸ್ಪೀಡಲ್ಲಿ. ಇನ್ನೇನು ಇಲ್ಲಿ ಇನ್ನೊಂದು ನಿಲ್ಸೋದು ಹೋಟ್ಲೈತೆ, ಬಂದು ನೋಡಿ ಹೋಟ್ಲ್ ಹತ್ರ ನಿಲ್ಸಿದ್ವಿ ಟೀ ಕುಡಿಯೋಣ ಅಂತೇಳಿ. ಹಗ್ಗ ಎಲ್ಲ ಸಖತ್ತಾಗಿ ಹೊಡ್ಕೊಟ್ರು ಪಾಪ ಬಿಹಾರಿ ಅಮಲ್ರು. ಇಲ್ಲಿ ಮಧುಗಿರಿ ದಾಟಿ ಟೀ ಕುಡಿಯೋಕೆ ನಿಲ್ಸಿದ್ವಿ, ಟೀ ಕುಡಿದ್ವಿ, ಎಲ್ಲ ಚೆಕ್ ಮಾಡಿದ್ವಿ. ಬೇಗ ಲೋಡ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಯಾರು ಗುರು ಇದು ಹಗ್ಗ ಇಳಬಿಟ್ಟು ಹಗ್ಗ ಸರಿಯಾಗಿ ಎಳೆದೇ ಇಲ್ಲ, ಚೂರು ಎಳೆಯೋಣ. ಟೈರೆಲ್ಲ ಓಕೆ ಇದಾವೆ ನೋಡಿ. ಲೋಡಲ್ಲಿ ಲೆವೆಲ್ ಮಾಡಿದ್ದಾರೆ, ಹೈಟನ್ನು ಇಲ್ಲ ಏನಿಲ್ಲ. ಈ ಕಡೆ ವಾತಾವರಣ ಸಖತ್ತಾಗಿದೆ ಗುರು, ಭಾರಿ ಸಖತ್ತಾಗೈತೆ ನೋಡಿ ವಾತಾವರಣ. ಆದರೆ ಬಿಸಿಲು ಒಂಚೂರು ಒಂದು ಲೆಕ್ಕಕ್ಕೈತೆ. ಫಸ್ಟ್ ಇದು ಹಗ್ಗ ಎಳೆಯೋಣ ಬನ್ನಿ. ಕತ್ರಿ ಹಗ್ಗ ಒಂದೆಲ್ಲ ಸೈಡ್ಗೆ ಹೋಗ್ಬಿಟ್ಟೈತೆ ನೋಡಿ ಇದು.
ನೀನ್ ಯಾರು ಅಂತ ಕರಿಯೋಣ.
ನಾನ್ ನಿನ್ನ ಸ್ವೀಟ್ ಹಾರ್ಟ್. ನಾನ್ ನಿನ್ನ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ನೀನು ಬೆಳಗ್ಗೆ ಕಾರಾಗೆಲ್ಲ ಹುಡ್ಕೊಂಬಂದ್ ನನ್ನ ಮಕ್ಕಳು ಹೋಗಿದ್ದಾರೆ.
ಯಾರಪ್ಪ?
ಯಾರೋ ನಮ್ಮ ಫ್ರೆಂಡ್ ವಿಶ್ವಾಸದಾರರು ತುಮಕೂರರು.
ಯಾರು ಹೇಳು?
ಯಾರೋ ಅದು ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು?
ಯಾರು ತುಮಕೂರ್ನವರು? ಹೆಸರು ಹೇಳು.
ತುಮಕೂರೆಲ್ಲ ಬಂದು ನಾಲ್ಕು ಜನ ಬಂದು ಮಕ್ಕಳು ಹೋಗಿದ್ದಾರೆ.
ಯಾರು ತುಮಕೂರ್ನವರು?
ನಮ್ಮ ಊರು.
ಯಾಕೆ?
ಏನೋ ನಿಮ್ಮ ಹೋಗ್ತು.
ಏನ್ ಕಂತೆ ಪಾರು?
ಅದೇ ಯಾರೋ ಇವರು, ಅದೇ ಇವ್ರು ಇವ್ರ ಹೆಸರು ಬಾರು ಅಂತ.
ಹಾ, ಯಾವ ಊರ್ನವರಲ್ಲ?
ಊರ್ಗಡ್ಡೆ ಬೆಳೆಸ್ತಾ ಇದ್ದೀನಿ, ಫೋನ್ ಮಾಡಿದೆ ಚಿನ್ನು ಅಂತ.
ಹಾ, ಏನ್ ಮಾಡ್ದೆ?
ಏ, ಇಲ್ಲಿ ಸತ್ತಿರೋ ಸತ್ತು ಬಿಸಿ ಅಂತ ಇದು ಮಾಡ್ತಾರೆ, ನೀನು ಇಲ್ಲಿ ಫೋನ್ ಮಾತಾಡ್ತೀಯ, ಆಚೆ ಕಡೆ ಹೋಗಿ ಮಾತಾಡು.
ಹಾ.
ಇಟ್ಟು ಬಂದೆ ಆಚೆ ಕಡೆ.
ಏನಂತೆ ಅವಳ ಪಾರುಗೆ?
ಮುತ್ತೆ.
ಕೊಟ್ಟ?
ಬಾಯಿ ಬಡ್ಕೊಂಡೆ ಅಲ್ಲಿ ಹಾಕುವಾಗ ಇನ್ನ ಈಗ ಬಂದ್ರೆ ಇದೆ ಸಾಕು.
ಒಬ್ಬನೇ ಬೇಜಾರಾಗ್ತದೆ ಅಂತೇಳಿ ನರಸಿಂಹಣ್ಣನ ರೆಕಾರ್ಡ್ ಹಾಕಿ ಅಂತ ಕೇಳ್ಕೆ ಅಂತ ಬಂದೆ. ಲಲಿತಾ ನರಸಿಂಹಣ್ಣಂದು. ನನಗೆ ಒಬ್ಬನಿದ್ದಾಗ ಅದನ್ನ ಹಾಕ್ಯಂಡ್ರೆ ಬೇಜಾರನ್ನೇ ಆಗಲ್ಲ ಗುರು, ಒಬ್ಬನಿದ್ದಾಗ ಬೇಜಾರಾಗ್ತತೆ. ನರಸಿಂಹಣ್ಣನ ರೆಕಾರ್ಡ್ ಹಾಕಿ ಬಂದುಬಿಡ್ತೀನಿ ಆರಾಮಾಗಿ, ಫುಲ್ ಖುಷಿಯಾಗಿ ಬಿಂದಾಸಾಗಿ ಬಂದುಬಿಡ್ತೀವಿ, ಬೇಜಾರಾಗಲ್ಲ. ಅದನ್ನು ಕೇಳ್ಕೊಂಡು ಎಷ್ಟೋ ಜನ ಬೇಜಾರು ಕಳೀತಿದ್ದಾರೆ. ಇದು ನನಗೂ ಗೊತ್ತಿರಲಿಲ್ಲ, ನಾನು ಕೇಳ್ತಿದ್ದಿಲ್ಲ. ನಮ್ಮ ಶಿಷ್ಯ ಅಭಿ ಅಂತ ಇದ್ದಾನೆ, ಅವನಿಗೆ ಬಂದಾಗ ಹಾಕಿ ಕಲಿಸಿದ್ದು. ಕೇಳ್ಕೆ ಅಂತ ಬಂದೆ. ಪೆನ್ಗೊಂಡದಾಗ ಹೋಗ್ತಿದ್ದೀನಿ ನೋಡಿ, ಪೆನ್ಗೊಂಡ ಹತ್ರ ಬಂದೀನಿ. ಇದೊಂಚೂರು ಡೌನ್ ಐತೆ, ಭಾಳ ಹುಷಾರಾಗಿ ಬರ್ಬೇಕು. ಇಲ್ಲಿ ನಮ್ಮ ಕರ್ನಾಟಕ ಗಾಡಿ ಬಂದರೆ ಯಾಕೆ ಗೊತ್ತಾ, ಫುಲ್ ಡೌನ್ ಇದೆ, ಟರ್ನಿಂಗ್ ಇದೆ, ಆಲ್ಮೋಸ್ಟ್ ಗೊತ್ತಾಗುತ್ತೆ ಇಲ್ಲಿ ಬರೋರಿಗೆಲ್ಲ. ಇಲ್ಲಿ ರೈಲ್ವೆ ಗೇಟ್ ಇದು, ರೈಲ್ವೆ ಗೇಟ್ ಸುತ್ತಾರ್ಕೊಂಡು ಹೋಗ್ಬೇಕು. ಹಂಸಗಳು ಹಾಕಿದ್ದಾರೆ. ನಾನು ಡೌನಾಗ ನಿಧಾನಕ್ಕೆ ಬಂದೆ ನೋಡಿ. ಇಲ್ಲಿಂದ ಹೋದರೆ ಈ ಸಖತ್ತಾಗಿದೆ ಗುರು. ಈ ರೈಲ್ವೆ ಗೇಟ್ ಸುತ್ತರಿಬೇಕು ನೋಡಿ. ರೈಲ್ವೆ ಗೇಟ್ ಆ ಕಡೆಗೆ ಫುಲ್ ಡೌನೇ ಇರೋದು, ರೈಲ್ವೆ ಅಂಡರ್ ಪಾಸ್ ಇರೋದು. ಅಂದರೆ ಗೊತ್ತಾಗೋದಿಲ್ಲ ಏನಿಲ್ಲ, ನೈಟ್ ಬಂದವ್ರಿಗೆ ಸಿಗ್ನಲ್ ಇಲ್ಲ ಏನಿಲ್ಲ, ದೂರ್ಲಿಂದಾನೇ ಸ್ಲೋ ಮಾಡ್ಕೊಂತಾನೆ ಬರ್ಬೇಕು. ಇಲ್ಲೊಂದು ಸೀದಾ ಹೊಲ್ಟ್ವಿ, ಕಿಯಾ ಫ್ಯಾಕ್ಟ್ರಿಗೆ ಬಂದು ನೋಡಿ. ಇದೆಲ್ಲ ಕಿಯಾ ಫ್ಯಾಕ್ಟ್ರಿನೇ ಪೆನ್ಗೊಂಡದ ಹತ್ರ. ಕಣ್ಣಿಗೆ ಕಾಣೋವರೆಗೂ ಕಿಯಾ ಫ್ಯಾಕ್ಟ್ರಿ ಪಾರ್ಕಿಂಗ್ಗೆ ಕಾಣ್ತಿರೋದು. ಹೈವೇ ಹತ್ತಿದ್ದೀವಿ ಇವಾಗೆಲ್ಲ. ಹೋಗಿ ಊಟಕ್ಕೆ ನಿಲ್ಸೋಣ ಅಂತ ನೋಡ್ತಾಯಿದ್ನಿ. ಇಲ್ಲಿ ನಿಲ್ಸೋಣ, ಇಲ್ಲಾಂದರೆ ಮಾಮೂಲಿ ನಮ್ಮದು ಅನಂತಪುರದ ಹತ್ರ ರೆಗ್ಯುಲರ್ ಹೋಟ್ಲಿದೆಯಲ್ಲ, ರಾಜಸ್ಥಾನಿ ಹೋಟ್ಲು, ಅಲ್ಲಿಗೆ ಹೋಗೋಣ. ಇಲ್ಲಿ ಹೋಟ್ಲಿದ್ದಾವೆ, ಮೇವತಿ ಹೋಟ್ಲುಗಳು, ನಮಗೆ ಅವು ಸೆಟ್ ಆಗೋದಿಲ್ಲ, ಅದಕ್ಕೆ ಮುಂದೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಕಿಯಾ ಫ್ಯಾಕ್ಟ್ರಿ ನೋಡಿ, ಕಣ್ಣಿಗೆ ಕಾಣೋವರೆಗೂ ಕಿಯಾ ಫ್ಯಾಕ್ಟ್ರಿನೇ ಕಾಣ್ತಿರೋದು. ಅಲ್ಲಿಂದ ಬಂದ್ವಿ ಸೀದಾ ಇವಾಗ ಅನಂತಪುರ ಹತ್ತತ್ರನೇ ಬಂದೀವಿ. ಅಲ್ಲಿ ಒಬ್ಬನೇ ಬೇಜಾರಾಗ್ತೈತೆ, ಸುಮ್ಮನೆ ಹೋಗ್ತಾನೆ ಇದ್ದೀನಿ ನಾನ್ ಸ್ಟಾಪು. ಒಬ್ಬ ಹುಡುಗ ಬರ್ತೀನಿ ಅಂದ, ಅಣ್ಣ ನಾನು ಬರ್ತೀನಿ ಕರ್ಕೊಂಡು ಹೋಗಂತೇಳಿ. ಒಂದು ಟ್ರಿಪ್ಪಿಗೆ ಇನ್ನೇನು ಕರ್ಕೊಂಡೋಗಿ ಇಳಿ ಅಂತಲೂ ಹೇಳಕ್ಕೆ ಬರಲ್ಲ. ಇವಾಗ ಪಾಪ ಇವನು ದರ್ಶ ನನಗೆಲ್ಲದಕ್ಕೆ ಹೆಲ್ಪ್ ಮಾಡ್ತಾನೆ, ವೀಡಿಯೋ ಎಡಿಟಿಂಗು ಮಾಡಿಕೊಡ್ತಾನೆ, ತಮ್ಮೇಲೂ ಮಾಡಿಕೊಡ್ತಾನೆ ಅವನೇ. ಅದಕ್ಕೆ ಇನ್ನೇನು ಕರ್ಕೊಂಡ್ರೆ ಇವಾಗ ಇವನು ಬಿಡೋಕ್ಕೆ ಬರಲ್ಲ, ಅವನು ಬಿಡೋಕ್ಕೆ ಬರಲ್ಲ ಅಂತೇಳಿ ಹೋಗ್ತಿರೋದು.
ನಾಗ್ಪುರ್ಗೆಲ್ಲ ಸಿಂಗಲ್ ಓಡಾಡೋ ಅಭ್ಯಾಸ, ನಾಗ್ಪುರು ವಾಪಿ ಅದೆಲ್ಲ ಯಾವ ಟೆನ್ಷನ್ ಇಲ್ದಂಗೆ ಆರಾಮಾಗಿ ಹೋಗ್ತೀನಿ. ಏನು ಒಂಚೂರು ಹಗ್ಗ ಟಾರ್ಪಲ್ ಬಿಚ್ಚಬೇಕಾದ್ರೆ ಹಾಕ್ಬೇಕಾದ್ರೆ ತೊಂದರೆ ಆಗುತ್ತೆ. ಬಿಚ್ಚಬೇಕಾದ್ರೆ ಅವ್ರಿಗೆ ಹಮಾಲ್ರಿಗೆ ಹೇಳಿದರೆ ಅವರೇ ಬಿಚ್ಕೊಡ್ತಾರೆ. ಹಾಕ್ಬೇಕಾದ್ರೆ ಇನ್ನೇ ನಾವು ಇಬ್ಬರೇ ಇದ್ದರೆ ಹಾಕಂಗಿದ್ರೆ ಹಾಕ್ಯಂತಿದ್ವಿ ನಾವು, ಇಲ್ಲಾಂದರೆ ಅವ್ರಿಗೆ ಹಮಾಲ್ರಿಗೆ ಹೇಳಿ ಬಿಚ್ಚಿಸ್ತಿದ್ವಿ. ಇನ್ನೇನು ಹೋಟ್ಲ್ ಹತ್ರ ಬಂದ್ವಿ, ಊಟ ಮಾಡಿ ಸಿಗೋಣ ಬನ್ನಿ.
ಫೈನಲ್ಲಿ ಅನಂತಪುರ ದಾಟಿ ನಿಲ್ಸಿದ್ ನೋಡಿ ಹೋಟ್ಲಾಗೆ ಊಟ ಮಾಡೋಕ್ಕೆ. ರಾಜಸ್ಥಾನಿ ಹೋಟ್ಲಿದು. ಇಲ್ಲಿ ಯಾವಾಗಲೂ ನಿಲ್ಲಿಸ್ತಿದ್ದೆ. ಊಟ ಮಾಡ್ಕೊಂಡು ಒಂದು ಗಂಟೆ ರೆಸ್ಟ್ ತಗೊಂಡು ಹೋಗೋದೆ. ಬನ್ನಿ ಊಟ ಮಾಡಮ್ಮ. ಮಸ್ತ್ ಊಟ ಮಾಡಿದೆ, ಸೇವ್ ಬಜ್ಜಿ ರೊಟ್ಟಿ ತಿಂದು. ಇನ್ನು ಬಿಸಿಲು ನೋಡ್ರಿ ಹೆಂಗೆ ಬರ್ತಿದೆ. ಬಿಸಿಲಿಗೆ ನಿದ್ದೆ ಬಂದಂಗೆ ಆಗ್ತೈತೆ. ಒಂದು ಗಂಟೆ ಉಳ್ಕೊಂಡು ಹೋದ್ರೆ ಆಯ್ತು, ಹಂಗೆ ಟೈರೆಲ್ಲ ತಣ್ಣಗಾಗ್ತವೆ. ತುಮಕೂರಿಂದ ನಾನ್ ಸ್ಟಾಪ್ ಬಂದುಬಿಟ್ಟಿದ್ದೀನಿ ಗುರು. ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿದ ಗಾಡಿ ಇನ್ನೂ ಆಫೇ ಮಾಡಿಲ್ಲ. ಇವಾಗ ಆಫ್ ಆಗೈತೆ, ಆಫ್ ಮಾಡಿಲ್ಲಲ್ಲ, ಅದಕ್ಕೆ ಆಫ್ ಆಗೈತೆ ನೋಡಿ. ನಾನ್ ಸ್ಟಾಪಾಗಿ ಬಂದು ನಿಲ್ಸಿದ್ನಿ. ಒಂದು ಗಂಟೆ ಬಿಟ್ಟು ಹೋಗೋಣ ಬನ್ನಿ.
ಊಟ ಮಾಡಿ ಮಕ್ಕಂಬಿಟ್ಟಿದ್ದೆ ಗುರು, ಒಳ್ಳೆ ನಿದ್ದೆ ಬಂದಿತ್ತು. ಒಂದು 3 ಗಂಟೆ ಅಲ್ಲ, 3 ಗಂಟೆ ಅಂತೀನಿ ಗುರು, 2:30ಗೆ ಎದ್ದೆ. ಅಲ್ಲ, 2:30ಗೆ ಊಟ ಮಾಡಿದ್ದು, 4:30 ಆಗೈತೆ. ಎದ್ದು ಹೋಗ್ತಾ ಇದೀನಿ ನೋಡಿ. ಇನ್ನೂ ಬಿಸಿಲು ಕಮ್ಮಿ ಆಗಿಲ್ಲ. ಟೊಮೆಟೊ ಗಾಡಿ ಸಿಕ್ಕಾಪಟ್ಟೆ ಓಡಾಡ್ತಿದ್ದಾವೆ. ನಮ್ಮ ಸತೀಶ್ ಬ್ರೋ ಎಲ್ಲ ಸಿಕ್ಕರೆ ಮಾತಾಡ್ಸ್ಕೊಂಡು ಹೋಗ್ಬೇಕು. ಅವತ್ತು ಸರಿಯಾಗಿ ಮಾತಾಡಲಿಲ್ಲ ಏನಿಲ್ಲ, ಅವ್ರದ್ದು ಟೈಮಿಂಗ್ ಮಾಲ್ ಇತ್ತಲ್ಲ, ಹೋಗ್ಬಿಟ್ರು. ನಾವು ನಿನ್ನೆ ಸ್ಲೋ ಆದೀವಿ ಒಂಚೂರು. ಅವ್ರು ಅಡುಗೆ ಮಾಡೋಕೆ ನಿಲ್ಸಿದ್ರು ಅಂತೇಳಿ ನಾವು ಮುಂದೆ ಬಂದ್ವಿ. ಹೋಗ್ತಾಯಿದ್ದೀವಿ ನೋಡಿ. ಇನ್ನೇನು ಕರ್ನೂಲ್ ಹತ್ತತ್ರನೇ ಹೋಗ್ತಿರೋದು. ಕರ್ನೂಲಿಂದ ಸೀದಾ ಹೋಗ್ತಾ ಇರೋದೇ. ಇವತ್ತು ನೈಟ್ ಎಲ್ಲಿವರೆಗೆ ಆಗ್ತದೆ ಅಲ್ಲಿವರೆಗೆ ಹೋಗೋಣ ಅಂತಿದ್ದೀನಿ. ನನ್ನ ಟಾರ್ಗೆಟ್ ಇರೋದು ನಿರ್ಮಲ್ ಪೆಟ್ರೋಲ್ ಬಂಕಿಗನ್ನ ಹೋಗೋಣ ಅಂತಿದ್ದೀನಿ. ನೋಡೋಣ, ಅಲ್ಲಿಗನ್ನ ಆದರೆ ಹೋಗೋದು. ಒಟ್ಟು ಹೈದ್ರಾಬಾದ್ ಪಾಸ್ ಮಾಡಲೇಬೇಕು. ಮೇನ್ ಪಾಸ್ ಮಾಡ್ಬೇಕಾಗಿರೋದು ಅಂದರೆ ಯಾವ್ದು ಗೊತ್ತಾ ಗುರು, ನಾನು ಚೇಗುಂಟ ಐತಲ್ಲ, ಚೇಗುಂಟ ಪಾಸ್ ಮಾಡಬೇಕು. ನೋಡೋಣ ಬನ್ನಿ ಕರ್ನೂಲ್ ಹತ್ರ ಹೋಗಿ.
ಇವಾಗ ಕರ್ನೂಲ್ ದಾಟಿ ಹೋಗ್ತಾ ಇದೀವಿ ನೋಡ್ಗುರು. ಆರಾಮಾಗಿ ಒಬ್ಬನೇ ಹೋಗ್ತಾ ಇದ್ದೀನಿ. ಹೆಂಗು ಅಲ್ಲೊಂದು ಗಂಟೆ ರೆಸ್ಟ್ ತಗೊಬಂದೆ ಅನಂತಪುರ ದಾಟಿ ಊಟ ಗೀಟ ಮಾಡ್ಕೊಂಡು. ಇವಾಗ ಸೀದಾ ಎಲ್ಲಿಗೆ ಹೋಗ್ಬೇಕಂದ್ರೆ ಆರ್ಮೂರ್ ಪೆಟ್ರೋಲ್ ಬಂಕ್ ಅಲ್ಲಿಗನ್ನ ಹೋಗೋಣ ಅಂತ ಇದ್ದೀನಿ. ಎಷ್ಟು ಕಿಲೋಮೀಟ್ರ್ ಐತೆ ಅಂದರೆ ಅದು ಹೈದ್ರಾಬಾದ್ ಒಂದು 200, ಅತ್ಲಾಗ ಒಂದು 200, ಒಂದು 400 ಕಿಲೋಮೀಟ್ರ್ ಐತೆ. ಇವಾಗ ಆಲೇ ಟೈಮ್ ಬಂದು 6:30 ಆಗೈತೆ. 400 ಇಲ್ಲ, ಕಮ್ಮಿ ಐತೆ. 355 ಕಿಲೋಮೀಟ್ರ್ ಐತೆ. ಆರಾಮಾಗಿ ಹೋಗ್ಬೋದು. ಇವಾಗ ರಾತ್ರಿ ಊಟ ಸೀದಾ ಶಾತ್ನಗರ್ನಾಗ ಊಟ ಮಾಡ್ಕೊಂಡು ಎಕ್ಸ್ಪ್ರೆಸ್ ಹೈವೇ ಹತ್ತು ರಿಂಗ್ ರೋಡ್ ಹತ್ತು ಬಿಡೋದೆ. ನೈಟ್ ಆ್ಯಂಡ್ ನೈಟೇ ಹೊಡೆಯೋದು. ಬಿಸಿಲು ಭಾಳ ಐತೆ ಗುರು, ಅದಕ್ಕೆ ಲೇಟ್ ಆಯ್ತು. 350 ಗುರು, 400 ಕಿಲೋಮೀಟ್ರ್ ತೋರಿಸ್ತೈತೆ, ಇನ್ನು 400 ಐತೆ. ಆರಾಮಾಗಿ ಒಂದು 3.5-4 ಗಂಟೆ ಆಗ್ತೈತೆ ಹೋಗೋದ್ರಾಗೆ. ಒಬ್ಬನೇ ಹೋಗ್ತಿರೋದು.
ಇಷ್ಟು ದಿವಸ ನಮ್ಮ ಹುಡುಗ ಇದ್ದ ವಿಡಿಯೋ ಮಾಡೋಣ, ಇವಾಗಿಲ್ಲ. ಇದೊಂದು ಟ್ರಿಪ್ ರಜಾ ಹೋಗಿದ್ದಾನೆ, ಬರ್ತಾನೆ ನೆಕ್ಸ್ಟ್ ಟ್ರಿಪ್. ಒಂದು ಟ್ರಿಪ್ ಅಷ್ಟೇ ಹೋಗೋದು. ಮುಂದೆ ನಮ್ಮ ಗಾಡಿ ಐತೆ, ಅದು ಎಲ್ಲೈತೆ ಗೊತ್ತಿಲ್ಲ. ಮೋಸ್ಟ್ಲಿ ಹೋಗಿರ್ಬೋದೇನೋ ನಾಗ್ಪುರ ಹತ್ತತ್ರ. ಇವಾಗ ನಮಗೆ ಎಲ್ಲಿ ಗಂಟೆ ಆಗ್ತೈತೆ ಅಲ್ಲಿಗೆ ನಾವು ಹೋಗೋದು. ನಿದ್ದೆ ಬರುತ್ತೆ ಮಕ್ಕಳದು. ಮಧ್ಯಾಹ್ನ ಹೆಂಗೋ ಒಂದು ಅವರ್ ನಿದ್ದೆ ಮಾಡಿದ್ನಲ್ಲ, ಏನು ಟೆನ್ಷನ್ ಇರಲ್ಲ. ಈ ಟ್ರಿಪ್ ಏನು ಅದು ಯಾವುದೋ ವಾಪಿ ಅಹಮದಾಬಾದ್ಗೆ ಹೋಗಿ ಬಿಸಿಲಿಗೆ ಸಾಕಾಗೋಗ್ಬಿಡ್ತು ಗುರು. ಅಲ್ಲಿ ಸೆಕೆ ಬಿಸಿಲು ಹೇಳ್ಬಾರ್ದು. 4-4-5 ದಿವಸ ಮಳೆನೇ ಬಿಟ್ಟಿರಲಿಲ್ಲ ಅಲ್ಲಿ ವಾಪಿಗೆ ಹೋದಾಗ. ಇವಾಗ ಒಂದು ಸ್ವಲ್ಪ ಸಮಾಧಾನ ಆಗ್ತೈತೆ, ಯಾಕಂದರೆ ಹೈವೇ ಟು ಹೈವೇ ಹೋಗ್ತೈತಲ್ಲ, ಅದಕ್ಕೆ ಯಾವ ಸಿಂಗಲ್ ರೋಡು ಹೋಗಿಲ್ಲ, ಯಾವ ಘಾಟ್ ಸೆಕ್ಷನ್ ಹೋಗಿಲ್ಲ ನೋಡಿ. ತುಮಕೂರಿಂದ ಸೀದಾ ಹಂಗೆ ಮಧುಗಿರಿ ಮಡಕಶಿರ ಪೆನ್ಗೊಂಡ ಬಂದು ಹೈವೇ ಆಯ್ತು, ಬಂದ್ಬಿಟ್ವಿ ಎಲ್ಲ ಬಂದ್ಬಿಟ್ಟೆ. ಒಬ್ಬನೇ ಇರೋದು. ಬೈಕ್ನ ನೋಡ್ರಿ, ಆರ ನೋಡಿದ್ರೆ ಸೈಡ್ಗೆ ಹೋಗಲ್ಲ. ಬೈಕು ಆ ಕಡೆಗೆ ಇರ್ಬೇಕು, ವೈಟ್ ಪಟ್ಟಿಂದ ಆ ಕಡೆಗೆ. ಬೈಕಿಗೆ ಹೋಗಕ್ಕೆ ಜಾಗ ಇದ್ರೂ ಸೆಂಟರ್ ರೋಡಿಗೆ ಹೋಗ್ತಿರ್ತಾರೆ. ಮತ್ತು ನಮಗೆ ರೂಲ್ಸು, ನೀವು ರೈಟ್ ಸೈಡಿಗೆ ಹೋಗಂಗಿಲ್ಲ, ಫಸ್ಟ್ ಲೈನ್ನಾಗ ಇರ್ಬೇಕು, ಫಸ್ಟ್ ಅಲ್ಲ ಲಾಸ್ಟ್ ಲೈನ್ನಾಗ ಇರ್ಬೇಕು, ಫಸ್ಟ್ ಲೈನ್ಗೆ ಹೋಗಂಗಿಲ್ಲ ಅಂತೇಳಿ. ಬೈಕು ಆಟೋ ಎಲ್ಲ ನಮ್ಮ ಲೈನ್ನಾಗಿದ್ದರೆ ನಾವು ಯಾರ ಲೈನ್ನಾಗ ಹೋಗ್ಬೇಕು ಹೇಳಿ? ಅವ್ರ ತಲೆ ಮೇಲೆ ಹೋಗಕ್ಕೆ ಬರ್ತತಾ? ಬರಲ್ಲ. ಅದಕ್ಕೆ ಗಾಡಿಯವರೆಲ್ಲ ರೈಟ್ ಸೈಡಿಗೆ ಹೋಗೋದು. ಇಲ್ಲಿ ಈ ರೂಟ್ನಾಗ ಏನು ಇಲ್ಲ, ಈ ರೂಟ್ನಾಗ 4 ಲೈನ್ ಇರೋದಲ್ಲ, ಏನು ತೊಂದರೆ ಇಲ್ಲ. 6 ಲೈನ್ ಇದ್ದಿತ್ತಾಗ ಅಷ್ಟೇ, ಬೆಂಗಳೂರಿಂದ ಬೆಳಗಾಂವರೆಗೂ ಅದೇ ಇರೋದು. ಗುಜರಾತಲ್ಲಂತೂ ಫಸ್ಟು ತಂದಿದ್ದೆ ಅವರು ಗುಜರಾತ್ನಾಗೆ ಆ ರೂಲ್ಸು. ಇವಾಗ ಸದ್ಯಕ್ಕೆ ನಡೀತಿರೋದು ಆ ರೂಲ್ಸ್ ಅಂದರೆ ಗುಜರಾತು, ಹರಿಯಾಣ, ದಿಲ್ಲಿ, ಇನ್ನೊಂದು ಯಾವುದಪ್ಪ ನಮ್ಮ ಕರ್ನಾಟಕದಾಗೆ. ಆ ಕಡೆ ಡಿವೈಡರ್ ಕಡೆಗೆ ಹೋಗಂಗಿಲ್ಲ, ಈ ಕಡೆನೇ ಹೋಗ್ಬೇಕು. ಹರಿಯಾಣದಾಗಂತೂ ಡ್ರೈವರ್ ಮೇಲೆ ಕೇಸೇ ಹಾಕ್ತಾ ಇದಾರಂತೆ. ಮತ್ತು ಗಾಡಿ ಇದು ಸ್ಟೇಷನ್ಗೆ ಹಾಕಿ ಕೋರ್ಟ್ನಾಗ ಬಿಡಿಸ್ತಾರಂತೆ. 50-50 ಸಾವಿರ ಕೇಸ್ ಹಾಕ್ತಿದಾರಂತೆ ಫಸ್ಟಲ್ಲಿ ಸಿಕ್ಕರೆ. ಸೆಕೆಂಡ್ ಟೈಮ್ ಸಿಕ್ಕರೆ ಇದು ಕೇಸೇ ಹಾಕ್ತದಾರ ಡ್ರೈವರ್ ಮೇಲೆ. ಹಂಗೆ ಆಗ್ಬಿಟ್ಟತ್ತೆ ಅಲ್ಲಿ ಹರಿಯಾಣದಾಗ. ಹರಿಯಾಣದಾಗ ಯಾವ ರೋಡ್ ಅಂದರೆ ಯಾವ್ದು ಇದು, ದಿಲ್ಲಿ ಟು ಇದು ಪಟಿಯಾಲ ಹೈವೇ ಐತಲ್ಲ, ಪಟಿಯಾಲ ಅಂದರೆ ದಿಲ್ಲಿಯಿಂದ ಶ್ರೀನಗರ್ ರೋಡ್ ಐತಲ್ಲ, ಆ ರೋಡ್ನಾಗೆ. ಅದು ಎಲ್ಲೆಲ್ಲಿ ಹೋಗ್ತದೆ ಅಂದರೆ ಕರ್ನಲ್ಲು, ಅಂಬಾಲ, ಜಲಂಧರ್, ಲುಧಿಯಾನ, ಅಮೃತ್ಸರು, ಪಠಾಣ್ಕೋಟು ಹಿಂಗೋಗೋ ಹೈವೇ ಐತಲ್ಲ, ಆ ಹೈವೇನಾಗೆ ಹರಿಯಾಣದಾಗ ಪೂರ್ತಿ 6 ಲೈನ್ ಐತೆ. ಆಮೇಲೆ ಪಂಜಾಬ್ನಾಗ 4 ಲೈನ್ ಐತೆ. ಹರಿಯಾಣ ಪೂರ್ತಿ ರೈಟ್ ಸೈಡಿಗೆ ಹೋಗಂಗಿಲ್ಲ ನೋಡಿ, ಹಂಗಾಗ್ಬಿಟ್ಟತೆ. ಗುಜರಾತ್ನಾಗ ಹೋಗಂಗಿಲ್ಲ. ಅವ್ರು ಹೆಂಗೆ ಗೊತ್ತಾ, ಗುಜರಾತ್ನಾಗೆ ಎಲ್ಲೋ ಮೊರೆಯಲ್ಲಿ ನಿಂತಿರ್ತಾರೆ, ನಾವು ರೈಟ್ ಸೈಡ್ನಾಗ ಹೋದಿವಿ ಅಂದರೆ ಬಂದು ಹಂಗೆ ವೀಡಿಯೋ ಮಾಡ್ಕೊಂಡು ಉಯ್ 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 ಅಂತೇಳಿ ಸೈರನ್ ಹಾಕಿ ಸೈಡ್ಗೆ ಹಾಕ್ಸ್ಬಿಡ್ತಾರೆ. ಸೈಡ್ಗೆ ಹಾಕಿ ಎದುರಿಸ್ಬಿಡ್ತಾರೆ. ಹಂಗೆ 5,000 ಕೇಸ್ ಬರೀತ್ನ, 10,000 ಕೇಸ್ ಬರೀತ್ನ ಅಂತೇಳಿ. ಅವೆಲ್ಲ 300, 200, 300 ಗಿರಾಕಿಗಳೇ. ಆ ಯಾವ್ದಾವ್ದೋ ಗಾಡಿದ ಕೇಸ್ ತೋರಿಸಿ ಎದ್ರಕ್ಕೆಂಬಿಟ್ರೆ 1,000 ರೂಪಾಯಿಗೆ ಬಿಟ್ಟೆ ಹೋಗೋದು. 1,000, 1,500 ರೂಪಾಯಿ ಕಿತ್ಕೊಂಡೇ ಹೋಗೋದು. ಹಂಗೆ ಹಿಂಗೆ ಅಂತೇಳಿ ದುಡ್ಡಿಲ್ಲ ಅಂತ ಗೋಳಾಡಿದ್ರೆ ಒಂದು 300, 400 ರೂಪಾಯಿ, ಒಂದು 500 ರೂಪಾಯಿಗೆ ಬರ್ತಾರೆ ನೋಡಿ ಲಾಸ್ಟು. ಅದು ಕೊಟ್ಟಿಲ್ಲ ಅಂದರೆ ಆನ್ಲೈನ್ ಕೇಸ್ ಹಾಕ್ತಾರೆ, ಇಲ್ಲಾಂದರೆ ಕೋರ್ಟಿಗೆ ಗಾಡಿ ತಗೊಂಡೋಗಂತಾರೆ ನೋಡಿ. ಮುಂದೆ ಹೋಗಿ ಎಲ್ಲ ಟೀ ಕುಡಿಬೇಕು. ಟೀ ಕುಡ್ದು ಸಿಗನ್ ಬನ್ನಿ. ಆಂಧ್ರ ತೆಲಂಗಾಣ ಬಾರ್ಡ್ರಿಗೆ ಬಂದ್ವಿ ನೋಡಿ. ಇಲ್ಲಿ ರೈಟಿಗೆ ಹೋಗಂಗಿಲ್ಲ, ಸುಮ್ಮನೆ ಹೋಗಿ ಸೈಡಿಗೆ ನಿಲ್ಲಿಸಿ ಮಾಮೂಲಿ ಕೊಟ್ಟು ಹೋಯ್ತಾ ಇರ್ಬೇಕು. ಅಲ್ಲಿದ್ದಾರೆ ನೋಡ್ರಿ ನಮ್ಮ ನೆಂಟರು, ಸಾಲ ಕೊಟ್ಟಿದಾರಲ್ಲ ಇವರು, ಅದಕ್ಕೆ ಹಿಂಗೆ ಅಡ್ಡ ಹಾಕ್ಕೊಂಡು ನಿಂತಿರೋದು. ಹೋಗ್ತಾ ಇದೀನಿ ತಡಿಯಲ್ಲೇ ಎರ್ಪುಕ. ಹ್ಞೂ ಗೊತ್ತಾಯ್ತು, ನಿಲ್ಲಿಸ್ತೀನಿ ತಗ ಸೈಡಿಗೆ. ನೋಡಿ ಇವ್ರು ನಮ್ಮ ಹತ್ರ ಇಷ್ಟಿಷ್ಟೆಲ್ಲ ದುಡ್ಡು ರೋಲ್ ಕಾಲ್ ಉಸ್ಲಿ ಮಾಡ್ತಾರೆ. ಒಂದ್ ಎರಡು ಲೋಡ್ ಮಣ್ಣು ಹಾಕ್ಸ್ಕೊಳಕ್ ಏನಾಗೈತಂತ ಇವ್ರಿಗೆ. ಇಲ್ಲಿ ಡಾಂಬರ್ ಹಾಕಿ ರೋಡ್ ಎಲ್ಲ ಕ್ಲೀನಾಗಿ ಮಾಡಿದ್ರೆ ಬರಲ್ಲ. ಅಲ್ಲಿ ಮಹಾರಾಷ್ಟ್ರ ಬಾರ್ಡ್ರ್ನಾಗ ಮಾಡ್ಕೊಂಡಾರಲ್ಲ, ಹಂಗೆ ಮಾಡಕ್ ಏನಾಗೈತಪ್ಪ ಇವ್ರಿಗೆ. ಸೀದಾ ಅಲ್ಲೋಗಿ ನಿಲ್ಸನ್ ಬನ್ನಿ.